ರೀ, ಒಳಗಡೆ ಏನೇನು ಮೀಟಿಂಗ್ ಆಯಿತು, ಏನೇನು ನಿಮ್ಗೆ ಅವಕಾಶ ಕಲ್ಪಿಸ್ತೀನಿ ಅಂದರು, ಮತ್ತು ಏನಾಯ್ತು ಒಳಗಡೆ, ಏನಾಯ್ತು, ಅರ್ಧಕ್ಕೆ ಬಂದ್ರಿ ಅಂತ?
ಇತ್ತು ಸ್ಟಾರ್ಟ್ ಮಾಡ್ರಿ. ಇವತ್ತು ಮಾನ್ಯ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಏನು ಶಾಂತಿ ಸಭೆ ಕರೆದಿದ್ರು, ಆ ಶಾಂತಿ ಸಭೆಗೆ ಎಲ್ಲಾ ಸಂಘಟನೆಗಳು ಹಾಜರಾಗಿದ್ದವು. ಆದ್ರೆ ಎಲ್ಲರೂ ಪ್ರತಿಯೊಬ್ಬರು ಕೂಡ ಎರಡನೇ ತಾರೀಕು ಏನು ನಮಗೆ ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಕೊಡಂತ ಏನು ಕೇಳಿದ್ದಾರೆ. ಆದ ಕಾರಣ ಮಾನ್ಯ ಇವತ್ತು ಜಿಲ್ಲಾಧಿಕಾರಿಗಳು ಮುಖಾಂತರ ಇವತ್ತು ಏನು ನ್ಯಾಯಾಲಯಕ್ಕೆ ಏನು ಈಗಾಗಲೇ ಹೇಳಿದ್ದಾರೆ, ನಿಮ್ಮೆಲ್ಲ ಎರಡನೇ ತಾರೀಕು ಏನು ಮನವಿ ಸಲ್ಲಿಸಿದರೆ ಅರ್ಜಿ ಕೊಡ್ತೀನಿ ಅಂತೇಳಿ ಪಥಸಂಚಲನ ಮಾಡ್ತೀರಿ ಅಂತ ಏನು ಈಗಾಗಲೇ ನೀವು ಏನು ಹೇಳಿದಿರಿ, ಅದು ನಾವು ಮಾನ್ಯ ನ್ಯಾಯಾಲಯಕ್ಕೆ ನಿಮ್ಮ ಹೇಳಿಕೆಗಳನ್ನು ಮತ್ತು ಲಿಖಿತ ರೂಪದಲ್ಲಿ ಕೊಟ್ಟಿರುವಂತ ಮನವಿ ಪತ್ರಗಳು ನಾವು ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ. ಸಲ್ಲಿಸಿದ ಮೇಲೆ ನ್ಯಾಯಾಲಯ ಏನ್ ತೀರ್ಪು ಕೊಡುತ್ತೆ ಅದೇ ನಿಮಗೆ ಆ ದಿನಾಂಕಗಳನ್ನು ನಿಗದಿ ಮಾಡಿ ನಿಮಗೆ ಪಥಸಂಚಲನ ಮಾಡ್ಲಿಕ್ಕೆ ಅನುಮತಿ ಕೊಡ್ತೀವಿ. ಅಲ್ಲಿವರೆಗೂ ಯಾರಿಗೆ ನಾವು ಅನುಮತಿ ಕೊಡೋದಿಲ್ಲ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆದ್ರೆ ಕೆಲವು ಸಂಘಟನೆಗಳು ಎಲ್ಲ ಆರ್ ಎಸ್ ಎಸ್ ಲಾಠಿ ಬಿಟ್ಟು ಭಾರತ ಧ್ವಜ ತೆಗೆದುಕೊಂಡು ಮತ್ತು ಸಂವಿಧಾನದ ಪೀಠಿಕೆ ತೆಗೆದುಕೊಂಡು ಪಥಸಂಚಲನ ಮಾಡಿದ್ರೆ ಮಾತ್ರ ನಾವು ಎಲ್ಲರೂ ದಿನಾಂಕವನ್ನು ಬದಲಾವಣೆ ಮಾಡ್ತೀವಿ. ಇಲ್ಲಾಂದ್ರೆ ಅದೇ ದಿನಾಂಕ ನಾವು ಎರಡನೇ ತಾರೀಕಿಗೆ ಎಲ್ಲರೂ ಕೂಡ ನಾವು ಹೋರಾಟ ಮಾಡ್ಲಿಕ್ಕೆ ಮತ್ತು ಪಥಸಂಚಲನ ಮಾಡ್ಲಿಕ್ಕೆ ಅನುಮತಿ ಕೊಡ್ರಿ ಅಂತೇಳಿ ಕೆಲವು ಸಂಘಟನೆ ಹೇಳಿದಾವೆ. ಆದ್ರೆ ನಮ್ಮ ಸಂಘಟನೆ ರೈತ ಸಂಘಟನೆ ಏನಿದೆ, ನಮಗೆ ಎರಡನೇ ತಾರೀಕು ಈಗಾಗಲೇ ಪ್ರತಿ ಹಳ್ಳಿಯಲ್ಲಿ ಈಗಾಗಲೇ ನಾವು ಪ್ರಚಾರ ಮಾಡಿದೀವಿ, ರೈತರಿಗೆ ಈಗಾಗಲೇ ಸಭೆಗಳು ಮಾಡಿದೀವಿ. ಹಾಗಾಗಿ ಎರಡನೇ ತಾರೀಕು ನಮಗೆ ಕೊಟ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದೀವಿ. ಆದ್ರೆ ಮೂವತ್ತನೇ ತಾರೀಕು ಏನು ಆದೇಶ ಬರುತ್ತೆ, ಆ ಆದೇಶದವರೆಗೆ ನಾವು ಆ ಕಾನೂನು ಪ್ರಕಾರ ನಾವು ಸ ಏನು ಮಾನ್ಯ ನ್ಯಾಯಾಲಯ ಅಧಿಕಾರಿಗಳು ಏನು ಹೇಳ್ತಾರೆ ಅದಕ್ಕೆ ನಾವು ಆ ಅದರ ಪ್ರಕಾರ ನಾವು ಹೋರಾಟ ಮಾಡ್ತೀವಿ ಮತ್ತು ಪಥಸಂಚಲನ ಮಾಡ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಮಹಾಂತೇಶ್ ಜಮಾದಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಕಲಬುರಗಿ.